Box office Sultan Darshan ಅವರ ನೆಕ್ಸ್ಟ್ ಮೂವಿ Jaggudada. ಈ ಚಿತ್ರದಲ್ಲಿ Darshan ಅವರು Deeksha Seth ಅನ್ನೋ ಹೊಸ ಮುಖದ ಜೊತೆಗೆ ಮರಸುತ್ತಾರೆ ಅಂತ ಫಿಲ್ಮ್ ಮೇಕರ್ಸ್ ಹೇಳಿದ್ರು.
ಹೆಣ್ಮಕ್ಳು ಇಟ್ಕೊಳ್ಳೋ ಅರ್ಶನ ಕುಂಕುಮನ ನಮ್ಮ ಕರ್ನಾಟಕದ ಬಾವುಟ ಮಾಡ್ಕೊಂಡು ಬದುಕ್ತಾ ಇರೋರು ನಾವು. ಬಾವುಟ ಮುಟ್ಟಿದ್ರೇನೆ ಬಿಡಲ್ಲ, ಇನ್ನು ಹೆಣ್ಮಕ್ಳನ್ನ ಮುಟ್ಟಿದ್ರೆ ಬಿಡ್ತೀವಾ?
ಇವಾಗ ಲೇಟೆಸ್ಟ್ ಆಗಿ ಗೊತ್ತಾಗಿರೋ ಸುದ್ದಿ ಏನಂದ್ರೆ, ತಮ್ಮ ಹಿಂದಿನ ಮೂವಿ Viraat ತರ Darshan ಅವ್ರಿಗೆ ಈ ಚಿತ್ರದಲ್ಲೂ ಮೂರ್ ಜನ ಹೀರೋಯಿನ್ಗಳಿದಾರಂತೆ. ನಿಜವಾಗ್ಲೂ
ಇದೇನ್ ಹ್ಯಾಂಡ್ಸ್ ಆಫ್ ಸ್ಟೀಲಾ ಅಥ್ವಾ ನೀವೇ ಮ್ಯಾನ್ ಆಫ್ the ಸ್ಟೀಲಾ?
Jaggudada ಚಿತ್ರದಲ್ಲಿ Darshan ಅವರ ಹೀರೋಯಿನ್ಗಳು ಯಾರು ಗೊತ್ತಾ? ಒಬ್ರು ಇವಾಗಾಗ್ಲೇ ಹೇಳಿರೋಂಗೆ Deeksha Seth, ಮತ್ತೆ ಇನ್ನಿಬ್ರು Rachita Ram ಮತ್ತೆ Pranita. Rachita Ram ಮತ್ತೆ Pranita ಅವ್ರಿಗೆ ಈ ಫಿಲ್ಮ್ ಅಲ್ಲಿ Cameo ರೋಲ್ಸ್ ಅಂತೆ. Darshan ಅವರು ಈ ಮುಂಚೆ Rachita Ram ಅವ್ರ ಜೊತೆ ಮೂರ್ ಫಿಲ್ಮ್ ಮಾಡಿ ಸೈ ಅನಿಸ್ಕೊಂಡಿದ್ರು. ಹಾಗೆ Pranita ಅವ್ರ ಜೊತೆ ಮಾಡಿದ Porki ನೂರ್ ದಿನ ಓಡಿತ್ತು.
ಮಾಫಿಯಾ ಡಾನ್ ಅಂತ ಚರ್ಬಿ ಜಾಸ್ತಿ ಆಗಿ ಬಂದಿರೋರ್ಗೆ ಹೇಳ್ತಾ ಇದ್ದೀನಿ, ನಿಮ್ ಬಾಡಿಲಿ ಬ್ಲಡ್ ಬರಲ್ಲ, ಆದ್ರೆ ಇರೋ ಬರೋ ಮೂಳೆಲ್ಲ ಮುರಿದಾಕ್ಬಿಡ್ತೀನಿ.
ಅದೇ ಆಕ್ಷನ್ ಈ ಮೂವಿಯಲ್ಲೂ ಕ್ರಿಯೇಟ್ ಆಗುತ್ತೋ ಇಲ್ವೋ ಏನನ್ಸುತ್ತೆ ನಿಮ್ಗೆ? ನಿಮ್ಮ ಅನಿಸಿಕೆಗಳನ್ನ ನಮಗೆ ಕಮೆಂಟ್ಸ್ ಬಾಕ್ಸ್ ನಲ್ಲಿ ತಿಳಿಸಿ. Sandalwood ಸೆಂಟ್ರಲ್ಗೆ Subscribe ಮಾಡೋದಕ್ಕೆ ಮರಿಬೇಡಿ.
ನಮಸ್ಕಾರ, ನಿಮ್ಮ ಉಪೇಂದ್ರ ಮಾತಾಡ್ತಿದ್ದೀನಿ. Sandalwood Central ಈ ಚಾನಲ್ನ ನೀವು ನೋಡ್ತಾ ಇದ್ದೀರಾ. ನೀವೆಲ್ಲರೂ Subscribe ಮಾಡಿ, ಈ ಚಾನಲ್ನ ಜಾಸ್ತಿ ನೋಡಿ. Thank you.